ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವಿನಾಯಕ ನಗರದಲ್ಲಿ ದೀಪೋತ್ಸವ ಹಾಗೂ ಗಂಗಾ ಜಾತ್ರೆ ಆಚರಣೆ. ಸಿಂಗಾರಗೊಂಡ Chintamani ನಗರ ನಗರದ ನರಸಿಂಹಪೇಟೆಯಲ್ಲಿ ಇರುವ ಗ್ರಾಮ ದೇವತೆ ಶ್ರೀ ಗಂಗಾ ಭವಾನಿ ಮಾತೆಯ ಇಪ್ಪತ್ತೊಂದನೇ ವರ್ಷದ ಗಂಗಾ ಜಾತ್ರಾ ಮಹೋತ್ಸವವು ಎರಡು ದಿನಗಳ ಕಾಲ ನಡೆಯುತ್ತಿದ್ದು, ಜಾತ್ರೆ ನಡೆಯುವ ಪ್ರದೇಶ, ರಸ್ತೆ, ವೃತ್ತ ಹಾಗೂ ಬಡಾವಣೆಗಳಲ್ಲಿ ಬೃಹತ್ ಸ್ವಾಗತ ಕಮಾನು, ಬಣ್ಣ ಬಣ್ಣದ ವಿದ್ಯುತ್ ದೀಪಗಳ ಅಲಂಕಾರ, ತಳಿರು ತೋರಣಗಳ ಮೂಲಕ ನಗರವನ್ನ ಸಿಂಗಾರಿಸಲಾಗಿತ್ತು. ನಗರಕ್ಕೆ ಹಬ್ಬದ ಕಳೆ ಬಂದಂತೆ ಪ್ರತಿ ಬೀದಿಯಲ್ಲೂ ಕಾಣಿಸುತ್ತಿತ್ತು. ಹೌದು, ನಗರದ ನರಸಿಂಹಪೇಟೆ, ಅಗ್ರಹಾರ, ಬಂಬೂ ಬಜಾರ್, ಸೊಣ್ಣಶೆಟ್ಟಹಳ್ಳಿ, ಚೌಡರೆಡ್ಡಿ ಪಾಳ್ಯ, ವಿನಾಯಕ ನಗರ, ಅಂಬೇಡ್ಕರ್ ನಗರ, ಕೆಆರ್ ಬಡಾವಣೆ, ಟ್ಯಾಂಕ್ ಬಂಡ್ ರಸ್ತೆ ವಿವಿಧ ಕಡೆ ಗಂಗಾ ಜಾತ್ರೆಯ ಸಿದ್ಧತೆ ಭರದಿಂದ ಸಾಗಿದ್ದು, ಸ್ವಾಗತ ಕಮಾನುಗಳು ಪ್ರತಿಯೊಬ್ಬರನ್ನ ಸ್ವಾಗತಿಸುತ್ತಿದ್ದವು. ಗಂಗಾ ಜಾತ್ರೆಯ ಅಂಗವಾಗಿ ಸ್ನೇಹಿತರು ಬಂಧು ಬಾಂಧವರಿಗೆ ಆಹ್ವಾನ ನೀಡಿದ್ದು, ಬಗೆ ಬಗೆಯ ಭಕ್ಷ್ಯಗಳನ್ನ ಮಾಡಿ ಬಡಿಸುವ ಕಾಯಕದ ಸಿದ್ಧತೆ ಭರದಿಂದ ನಡೆದವು. ಗಂಗಾ ಜಾತ್ರೆಯ ಅಂಗವಾಗಿ ಗಂಗಾ ಭವಾನಿಗೆ ವಿಶೇಷ ಪೂಜೆ ಅಲಂಕಾರ ನಡೆದಿದ್ದು, ಮಾತೆಯನ್ನ ಹೊತ್ತ ಪಲ್ಲಕ್ಕಿಯ ಮೆರವಣಿಗೆಯೂ ಮಾಡಲಾಯಿತು. ಇಲ್ಲಿನ ನಗರದ kolar ರಸ್ತೆಯಲ್ಲಿ ಇರುವ ವಿನಾಯಕ ನಗರದ ಬಡಾವಣೆಯ ನಿವಾಸಿಗಳು ಶ್ರೀ ಗಂಗಾ ಭವಾನಿ ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಸಾದ ಹಂಚಿದ್ದಾರೆ. ಈ ವೇಳೆ ಎಸ್ಕೆ ಪ್ರಾಡಕ್ಟ್ಸ್ ಮಾಲೀಕರಾದ ವಿನಾಯಕ ಅವರು ಮಾತನಾಡಿ, ಗಂಗಾ ಭವಾನಿ ಅಮ್ಮನವರ ಭಕ್ತಾದಿಗಳು ಈ ಸರಿ ಅದ್ದೂರಿಯಾಗಿ ಗಂಗಾ ಜಾತ್ರೆಯನ್ನ ಆಚರಿಸುತ್ತಿದ್ದು, ಊರಿನ ಮತ್ತು ರಾಜ್ಯದ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡುತ್ತೇವೆ ಎಂದು ಹೇಳಿದ್ದಾರೆ.
ವಿನಾಯಕ್ ನಗರ ಹದಿನೈದನೇ ವಾರ್ಡ್ ಮೂರನೇ ಕ್ರಾಸ್ನ ಎಲ್ಲ ಸಮಸ್ತ ನಾಗರಿಕರು, ಗಂಗಾ ಭವಾನಿ ಭಕ್ತಾದಿಗಳು ಎಲ್ಲ ಸೇರಿ ಇವತ್ತು ಈ ಗಂಗಾ ಗಂಗಾ ಜಾತ್ರೆ ಎಷ್ಟನೇ ವರ್ಷ? ಇಪ್ಪತ್ತೊಂದನೇ ವಾರ್ಷಿಕೋತ್ಸವ ಸಂಭ್ರಮಾಚರಣೆ ಎಲ್ಲ ತುಂಬ ಸಂತೋಷವಾಗಿ ಅದ್ಧೂರಿಯಾಗಿ ಜನಗಳೆಲ್ಲರೂ ಒಳ್ಳೆ ಮನಸ್ಸಿನಿಂದ ಆ ದೇವಿ ಕೃಪೆಗೋಸ್ಕರ ಈ ಊರು ಚೆನ್ನಾಗಿರಲಿ, ಈ ಊರಲ್ಲಿ ಒಳ್ಳೆ ಮಳೆ ಆಗಲಿ ಅನ್ನೋ ಒಂದು ಒಳ್ಳೆ ಮನೋಭಾವದಿಂದ ಎಲ್ಲರೂ ಈ ದೇವಿಗೆ ಪೂಜೆ ಮಾಡ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ತುಂಬ ಸಂತೋಷದಿಂದ ಇವತ್ತು ವಿಜೃಂಭಣೆಯನ್ನು ಕೊಂಡಾಡ್ತಾ ಇದ್ದಾರೆ. ಇದನ್ನ ನಾಳೆ ಕೂಡ ಎಲ್ಲರೂ ಅವರ ಬಂಧು ಬಂಧುಗಳ ಬಂಧು ಬಂಧುಗಳೆಲ್ಲ ಕರೆದು ಎಲ್ಲರಿಗೂ ಊಟ ಬಡಿಸಿ ಸಂತೋಷವಾಗಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಹಾಗೂ ಈಗ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಎಲ್ಲ ಭಕ್ತಾದಿಗಳು ಪ್ರಸಾದ ವಿನಿಯೋಗ ಮಾಡಿಕೊಂಡು ದಯಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಲು ವಿನಂತಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಕೇಶವ ಡ್ಯಾನ್ಸ್ ಅಕಾಡೆಮಿ ಸಂಸ್ಥಾಪಕರಾದ ಡ್ಯಾನ್ಸ್ ಮಾಸ್ಟರ್ ಕೇಶವ, ಶಿವಪ್ಪ, ನವೀನ್ ಸಿಎ, ಶಿಲ್ಪಿ ನಾರಾಯಣಸ್ವಾಮಿ, ಮುತ್ತುರಾಜ್, ಶಶಿ, ಶಂಕರಪ್ಪ, ಪವನ್ ಸೇರಿದಂತೆ ಮತ್ತಿತರರು ಇದ್ದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.